ಕೇವಲ ಕಟ್ಟಡಗಳಿಗೆ ಅನುದಾನ ನೀಡುವುದನ್ನು ಬಿಟ್ಟು ಕ್ರೈಸ್ತ ಸಮುದಾಯವನ್ನು ಕಟ್ಟುವ ಕೆಲಸಕ್ಕೆ ಸೂಕ್ತ ಕಾರ್ಯಯೋಜನೆ ಹಾಕಿ ಬಳಿಕ ಅದನ್ನು ಅನುಷ್ಠಾನಗೊಳಿಸುವ ಉದ್ದೇಶವನ್ನು ಹೊಂದಿದ್ದು, ಈ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಸಮಾಲೋಚನೆ ನಡೆಸಲಾಗುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಉಡುಪಿ ಧರ್ಮಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೊ ಹೇಳಿದರು. ಅವರು ಉಡುಪಿ ಶೋಕಮಾತ ದೇವಾಲಯದ ಆವೆ ಮರಿಯ ಸಭಾಂಗಣದಲ್ಲಿ ಕ್ರೈಸ್ತ ಅಭಿವೃದ್ಧಿ ನಿಗಮದ ವತಿಯಿಂದ ಸಮುದಾಯದ ವಿವಿಧ ಸಭೆಗಳ ನಾಯಕರನ್ನು ಒಳಗೊಂಡ ಸಮಾಲೋಚನೆ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಬಾರಿ ಅಭಿವೃದ್ಧಿ ನಿಗಮಕ್ಕೆ ಮುಖ್ಯಮಂತ್ರಿಗಳು ಈಗಾಗಲೇ ರೂಪಾಯಿ ಎಂಬತ್ತು ಕೋಟಿ ಅನುದಾನವನ್ನು ಮಂಜೂರು ಮಾಡಿದ್ದು, ಇದು ಸಮುದಾಯದ ಜನರ ಯೋಜನೆಗಳಿಗೆ ನೇರವಾಗಿ ತಲುಪುವುದರೊಂದಿಗೆ ಬಡವರಿಗೆ ಇದರಿಂದ ಪ್ರಯೋಜನವಾಗಬೇಕು ಎನ್ನುವುದು ಅವರ ಉದ್ದೇಶವಾಗಿದೆ. ಅದನ್ನು ಕಾರ್ಯಗತಗೊಳಿಸುವ ಜವಾಬ್ದಾರಿಯನ್ನು ನಿಗಮ ಪ್ರಾಮಾಣಿಕವಾಗಿ ಮಾಡುವಂತೆ ಅವರು ಸೂಚಿಸಿದ್ದಾರೆ. ನಿಗಮದ ಉದ್ದೇಶವನ್ನು ಸೂಕ್ತವಾಗಿ ಈಡೇರಿಸಲು ವ್ಯವಸ್ಥಿತವಾದ ಕಾರ್ಯಯೋಜನೆ ಹಾಕುವುದರ ಮೂಲಕ ಯಶಸ್ಸು ಪಡೆಯುವ ಜವಾಬ್ದಾರಿ ಸಮುದಾಯದ ಮೇಲಿದೆ ಎಂದರು.
ಹೊಸದಾಗಿ ಸೇರಿಸಿದರೆ ಸಮುದಾಯದ ಅಭಿವೃದ್ಧಿಯಾಗಬಹುದು ಎಂದು ಸಮುದಾಯದ ಜನರೊಂದಿಗೆ ಚರ್ಚಿಸಿ ವರದಿ ನೀಡಲು ನಮ್ಮ ನಿರ್ದೇಶಕರುಗಳಿಗೆ ನಿರ್ದೇಶನ ನೀಡಿದ್ದಾರೆ. ಆ ಪ್ರಕಾರ ನಮ್ಮ ಈ ಭಾಗದ ನಿರ್ದೇಶಕರು ಶ್ರೀಯುತ ಪ್ರಶಾಂತ್ ಜತ್ತನ್ನ ಕಳೆದ ಎರಡು ಮೂರು ವಾರಗಳಿಂದ ವಿವಿಧ ಜಿಲ್ಲೆಗಳಿಗೆ ಭೇಟಿ ನೀಡಿ ಅವರ ಅಭಿಪ್ರಾಯ ಸಂಗ್ರಹಿಸಿ ಅದನ್ನು ಕ್ರೋಢೀಕರಿಸಿ ಈ ಭೇಟಿ ಮಾಡುತ್ತಾ ಇದ್ದಾರೆ. ಇಂದು ನಮ್ಮ
ಇದರ ಯಶಸ್ವಿದೆ. ಆದ ಕಾರಣ ಇದು ಸ್ವಲ್ಪ ಅವರು ನನ್ನಡೆ ಹಂಚಿಕೊಂಡ ವಿಷಯಗಳನ್ನು, ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಈ ಪ್ರಾಸ್ತಾವಿಕ ಭಾಷಣದ ಮೂಲ ಮೂಲಕ ಇಟ್ಟಿದ್ದೇನೆ. ಇವತ್ತು ನಮ್ಮ ಕ್ರಿಶ್ಚಿಯನ್ ಸಮುದಾಯದ ಎಲ್ಲ ಸಭೆಯವರು ನಾವಿಲ್ಲಿ ಸೇರಿದ್ದೇವೆ. ಒಂದು ವೇಳೆ
ಈಗ ಈ ಇಲಾಖೆಯಲ್ಲಿ ಪ್ರಸ್ತುತ ಜಾರಿಯಲ್ಲಿರುವಂತಹ ಏನೇನು ಯೋಜನೆಗಳಿದೆ ಅದನ್ನ ಕೆಲವೊಂದು ಸಂಕ್ಷಿಪ್ತವಾಗಿ ವಿವರಿಸ್ತೀನಿ. ಅಂದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಈಗಾಗಲೇ ಏನು ಯೋಜನೆಗಳಿದೆ, ಇನ್ನೇನು ಬೇಕು, ಹೊಸದಾಗಿ ಏನು ಬೇಕಾಗಬಹುದು ಅಂತ ಹೇಳಿ ನಿಮ್ಗೆ ಒಂದು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ನಿಗಮ ಮತ್ತು ಇಲಾಖೆಯ ಎಲ್ಲ ಯೋಜನೆಗಳ ಬಗ್ಗೆ ಸ್ವಲ್ಪ ಸ್ವಲ್ಪನೇ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ತಗೊಂಡ್ರೆ ಈಗಾಗಲೇ ನಮ್ಮ ಹತ್ರ ಹಾಸ್ಟೆಲ್ಸ್ ಇದೆ.
ಆದರೆ ಇದು ಒಂದು ಹೊಸ ನಿಗಮ ಆದದ್ರಿಂದ ಇದಕ್ಕೆ ಅನೇಕ ಒಂದು ರೂಪುರೇಷೆಗಳನ್ನು ಮಾಡಲಿಕ್ಕಿದೆ. ಈಗಾಗಲೇ ನಮ್ಮ ಅಧಿಕಾರಿಗಳು ಹೇಳಿದ ಹಾಗೆ ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಒಳಗೊಂಡಂತ ಒಂದು ಕೆಲವೊಂದು ಆ ಒಂದು ಏನು ಸ್ಕೀಮ್ಗಳು, ಯೋಜನೆಗಳು ಅದು ಈಗಾಗಲೇ ಇದೆ. ಆದ್ರೆ ಕ್ರೈಸ್ತರಿಗೆ ಮಾತ್ರವಾಗಿ ಆಗಿರುವಂತ ಈ ಒಂದು ನಿಗಮಕ್ಕೆ ಯಾವ ರೀತಿ ಒಂದು ಯೋಜನೆಗಳನ್ನು ರೂಪಿಸಬೇಕೆಂಬುದಾಗಿ ಈಗಾಗಲೇ ನಮ್ಮ ನಾಯಕರಾಗಿರುವಂತಹ ಐವನ್ ಡಿಸೋಜರ್ ಅವರಿರ್ಬೋದು, ಕೆ ಜೆ ಜಾರ್ಜ್ ಅವರಿರ್ಬೋದು.